ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಉದ್ದಿನಬೇಳೆ ಹಿಟ್ಟು, ಉದ್ದಿನಬೇಳೆ ಹೆಸ್ರುಬೇಳೆದು ಹಪ್ಪಳ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಹೆಸ್ರುಬೇಳೆ ಒಂದು ಕೆ ಜಿ, ಅರ್ಧ ಕೆ ಜಿ ಉದ್ದಿನಬೇಳೆ, ಮೆಣಸು ಹಾಕ್ಬಿಟ್ಟು ಒಂದು ಹಿಂಗೆ ಒಂದು ಇಡೀ ಮೆಣಸು ಹಾಕಿ ಜಿನ್ ಮಾಡಿಸ್ಕೊಂಬಂದೀನಿ. ಎರಡು ಬೇಳೆ ತೊಳೆದು ನೆರಳಲ್ಲೇ ಒಣಗಿಸ್ಬೇಕು. ನೆರಳಲ್ಲೇ ಒಣಗಿಸಿ ಮಿಲ್ ಮಾಡಿಸ್ಕೊಂಬಂದು ಅದಕ್ಕೆ ಏನೇನು ಐಟಮು ಅಂತ ಹೇಳ್ತೀನಿ ನೋಡಿ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ, ಎರಡು ಈರುಳ್ಳಿ, ಎರಡು ನಿಂಬೆಹಣ್ಣು, ಇದು ಅರ್ಧ ಬಟ್ಲು ಜೀರಿಗೆ, ಮುಕ್ಕಾಲು ಬಟ್ಲು ಬೆಳ್ಳುಳ್ಳಿ, ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ ಕಾಲು ಕೆ ಜಿಗೆ ಅರ್ಧ ನಾನು ತೊಗೊಂಡಿನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಬೇಯಿಸ್ಕೋಬೇಕ್ರಿ, ಸ್ವಲ್ಪ ನೀರಲ್ಲಿ ಹಾಕಿ ಬೇಯಿಸ್ಕೊಂಡು ಆಮೇಲೆ ಇದು ಇದು ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕ್ರಿ. ನೋಡಿ, ಇದು ತೊಟ್ಟು ಬೆರಕೆ ಬೇಯಿಸ್ಕೊಂಡೆ, ಈಗ ತೊಟ್ಟು ಬಿಡಿಸ್ಕೊಂಡಿನಿ. ಒಂದೇ ಕುದಿಗೆ ಬೇಯುತ್ತೆ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಮಾತ್ರ ಬೇಯಿಸಿ ಹಾಕ್ಕೋಬೇಕು. ಈಗ ಮಿಕ್ಸಿಗೆ ಹಾಕ್ಕೊತದೀನಿ ನೋಡಿ. ಎಲ್ಲ ಒಟ್ಟು ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು. ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲದು. ಹೀಗೆ ಒಂದು ಇಡಿ ಹಾಕ್ತಿದ್ದೀನಿ, ಮತ್ತು ಅರ್ಧ ಇಡಿ, ಒಂದೂವರೆ ಇಡಿ, ಒಂದೂವರೆ ಕೆ ಜಿಗೆ ಉಪ್ಪು, ಹಿಂಗೆ ಒಳ ಇಡಿ. ಆಮೇಲೆ ಸ್ವಲ್ಪ ಇದು ಜೀರಿಗೆ ನೋಡ್ರಿ ಅರ್ಧ ಬಟ್ಲು, ಬೆಳ್ಳುಳ್ಳಿ ಅರ್ಧ ಬಟ್ಲು, ಮುಕ್ಕಾಲು ಬಟ್ಲು ಐತಿ ಇದು ಬೆಳ್ಳುಳ್ಳಿ. ನಿಂಬೆಹಣ್ಣು ಮಾತ್ರ ಕಲಸುವಾಗ ಹಾಕ್ಕೊತೀವಿ. ಇದಿಷ್ಟು ಈಗ ಮಿಕ್ಸಿ ಮಾಡಬೇಕು. ಕರಿಬೇವು ಹಾಕೊಂಡು, ಆವಾಗಲೇ ಕೊತ್ತಂಬರಿ ಈರುಳ್ಳಿ ಹಾಕ್ಕೊಂಡಿದ್ದೆ, ಇವಾಗ ಕರಿಬೇವು ಹಾಕಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ತೀನಿ ನೋಡಿ. ಎಲ್ಲ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ನಿಂಬೆಹಣ್ಣು ಇದರಲ್ಲೇ ಹಾಕ್ಬಿಡ್ತೀನಿ. ಆಮೇಲೆ ಇದೆಲ್ಲ ಹಾಕಿ ತುಂಬ ಗಟ್ಟಿ ಕಲಿಸ್ಬೇಕ್ರಿ ಇದು ಹಿಟ್ಟು, ಏಕೆಂದರೆ ಇದು ಮೆತ್ತಗಿದ್ರೆ ಚೆನ್ನಾಗಿರಲ್ಲ. ತುಂಬ ಗಟ್ಟಿಗೆ ಕಲಿಸ್ಬೇಕು. ಇದೆಲ್ಲ ಕಲಸಿದ ಮೇಲೆ ತೋರಿಸ್ತೀನಿ ನಿಮಗೆ. ಬೇಕಂದ್ರೆ ನೀರು ಹಾಕೊಂಡು ಕಲಿಸ್ಕೋಬೇಕು. ಫಸ್ಟ್ಗೆ ಬರೀ ಖಾರ ಕಲಿಸ್ಬೇಕು, ಏಕೆಂದರೆ ಮೆತ್ತಗಾದ್ರೆ ಕಷ್ಟ ಇದು. ಫಸ್ಟ್ ಬರೀ ಇದರಲ್ಲೇ ಎಲ್ಲ ಕಲಿಸ್ಬಿಟ್ಟು ಆಮೇಲೆ ಬೇಕು ಅಂದ್ರೆ ನೀರು ಹಾಕೋಬೇಕು. ನೋಡಿ, ಈ ಥರ ಗಟ್ಟಿ ಕಲಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಮೇಲ್ ಮೇಲೆ ಕಲಸಿದ್ಕೆ ಅಚ್ಚಗೈತೆ ಜಾಸ್ತಿ ಮಸಾಲೆ, ಇದು ಸ್ವಲ್ಪ ಇಲ್ಲ. ಅದಕ್ಕೆ ಈಗ ಇದು ಇದು ಮತ್ತೆ ಒಂದು ಮಾಡಬೇಕು. ಕಲಸೋದ್ರಲ್ಲೇ ಇರೋದು, ಖಾರದಲ್ಲೇ ಜಾಸ್ತಿ ನೀರು ಇರುತ್ತೆ ರೀ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು ಇದು ಚೆನ್ನಾಗಿ ಗಟ್ಟಿಗೆ. ಆಮೇಲೆ ನೋಡಿರಿ, ಈಗ ಇವೆರಡು ಒಂದು ಮಾಡ್ತೀನಿ. ಇದರ ಮಸಾಲೆ ಜಾಸ್ತಿ ಐತಲ್ಲ, ಇದರ ಕಡಿಮೆ ಇರೋದ್ರಿಂದ ಇವೆರಡು ಒಂದು ಇವೆರಡು ಒಂದು ಮಾಡ್ತೀನಿ, ಚೆನ್ನಾಗಿ ಕಲಿಸ್ತೀನಿ ರೀ. ಆಮೇಲೆ ಇಲ್ಲಿ ಕಲ್ಲು ಇಟ್ಕೊಂಡೀನಿ ರೀ, ಎರಡು ಸೇರಿಸಿ ಕುಟ್ತೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ಹಚ್ಚಿ ಒಂದು ಮಾಡ್ತೀನಿ ರೀ ಇದೆಲ್ಲ. ನೋಡಿ, ಈ ಥರ ಕುಟ್ಟಿ ಕುಟ್ಟಿ ಸರಿ ಮಾಡ್ಕೋಬೇಕು. ಈ ಥರ ಎಲ್ಲ ಎಣ್ಣೆ ಹಚ್ಚಿಬಿಟ್ಟು ಹಿಂಗೆ ಕುಟ್ಟಬೇಕು, ಒಂದು ಗೂಡಿಸ್ಬೇಕು, ಗಟ್ಟಿಗಿರ್ಬೇಕಿದು. ನೋಡಿ, ಈ ಥರ ತಿರುವಿ ತಿರುವಿ ಹದ ಹದ ಮಾಡ್ಕೋಬೇಕು ಹಿಂಗೆಲ್ಲ ಈ ಥರ. ಮತ್ತೆ ಈ ಥರ ಈ ಥರ ಕಲಿಸ್ಕೊಂಡು ಆಮೇಲೆ ಬಿಲ್ಲೆ ಹಾಕ್ಕೊಂಡು ಉದ್ದಬೇಕಷ್ಟೆ. ನೋಡಿ, ಇಷ್ಟ ಆಗಿದೆ. ಇದನ್ನು ಇದೆಲ್ಲ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸಾಯಂಕಾಲ ಬಿಲ್ಲೆ ಮಾಡ್ಕೊಂಡು ಉದ್ದೋದು. ನೋಡಿ, ಈ ಥರ ಉಳ್ಳಿ ಮಾಡ್ಕೋಬೇಕು ಹಿಂಗೆ. ಈಗ ಇನ್ನೂರು ಹಪ್ಪಳ ಆಗಿದೆ ನೋಡಿ, ಒಂದೂವರೆ ಕೆ ಜಿ ಬೇಳೆಗೆ ಇನ್ನೂರು ಹಪ್ಪಳ ಆಗಿದೆ ಇದು. ಇವಾಗ ಪ್ರೆಸ್ಸಲ್ಲಿ ಒತ್ತಿ ತೋರಿಸ್ತೀನಿ ನೋಡಿ. ಈ ಥರ ಕೆಳಗೊಂದು ಪ್ಲಾಸ್ಟಿಕ್ ಹಾಕಬೇಕು, ಆಮೇಲೆ ಹುರುಳಿ ಇಡಬೇಕು, ಆಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಹಾಕಿ ಈ ಥರ ಒತ್ತಬೇಕು. ಈ ಥರ ಒತ್ತಿ ಬಿಟ್ಟು ಆಮೇಲೆ ಮತ್ತೆ ಒಂದು ಸಲ ಉದ್ದಬೇಕು. ನಾವು ಉದ್ದುತ್ತೀವಿ, ಇಷ್ಟು ಇದಾಗಲ್ಲ. ಇದನ್ನು ಸ್ವಲ್ಪ ಲತ್ತುಡೆಗೆ ಉದ್ದುತ್ತೀವಿ ನೋಡಿ. ಅರ್ಧ ಒತ್ತಬೇಕು, ಅರ್ಧ ಉದ್ದಬೇಕ್ರಿ, ಅವಾಗ ಬೇಗ ಆಗುತ್ತೆ. ಇಬ್ಬರು ಮೂವರಿದ್ರೆ ಒಬ್ಬರು ಒತ್ತಿ ಕೊಟ್ಟರೆ ಒಬ್ಬರು ಉದ್ಬೋದು. ತೆಳ್ಳಗೆ ಉದ್ದಬೇಕ್ರಿ, ಇಲ್ಲ ಅಂದರೆ ಈ ಥರನೂ ಉದ್ಬೋದು. ಇದು ಪ್ರೆಸ್ ಮಾಡಿದರೆ ಬೇಗ ಆಗುತ್ತೆ, ಇಲ್ಲ ತುಡಿಯಲ್ಲೂ ಹಂಗೆ ಉದ್ಬೋದು. ನೋಡಿ, ಇದು ಬರೀ ಕೈಯಲ್ಲಿ ಉದ್ದಿರೋದು. ಏನು ಅಂದರೆ ಪ್ರೆಸ್ ಮಾಡಿದರೆ ಬೇಗ ಆಗುತ್ತೆ. ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಉದ್ದಿದ್ರೆ ಬೇಗ ಬೇಗ ಆಗುತ್ತೆ ಅಷ್ಟೇ.
ನೋಡಿ, ಹಪ್ಪಳ ಒಳಗೆ ಒಣಗಾಕಿದ್ದೀನಿ ಮಾಡಿ. ನಿನ್ನೆ ಸಾಯಂಕಾಲ ಹಿಟ್ಟು ಕಲಸಿದ್ದು, ಇವತ್ತು ಬೆಳಗ್ಗೆ ಮಾಡಿದ್ದೀನಿ. ನೋಡಿ, ಆ ಥರ ಇದೆ ನೋಡಿ. ಇಲ್ಲಿ ಮುಂದ್ಗಡೆ ಇರೋದೆಲ್ಲ ಹಸಿ ಹಪ್ಪಳ, ಇದೆಲ್ಲ ಇನ್ನೂ ಒಣಗಿಲ್ಲ. ಟೇಬಲ್ ಮೇಲೆ ರೂಮಲ್ಲೇ ಒಳಗಾಕಿ ಫ್ಯಾನ್ ಹಾಕಿ. ಇದು ಸ್ವಲ್ಪ ಹಿಂದೆ ಇರೋದು ಸ್ವಲ್ಪ ಒಣಗಿದೆ, ಅದೆಲ್ಲ ಹಿಂದಕ್ಕೆ ಸರಿಸ್ಬಿಟ್ಟು ಇವಾಗ ಇದನ್ನು ಮುಂದಕ್ಕೆ ಹಾಕಿದ್ದೀನಿ ನೋಡಿ. ಹಸಿ ಹಪ್ಪಳ ಇದು ಸ್ವಲ್ಪ ಒಣಗಿರೋದು ಹಿಂದಕ್ಕೆ ಹಾಕಿದ್ದೀನಿ ನೋಡಿ. ನೀವು ಈ ಥರ ಮಾಡಿಕೊಂಡು ನಿಮಗೆ ಇಷ್ಟ ಆದರೆ ಟೇಸ್ಟ್ ಮಾಡಿ ನೋಡಿಬಿಟ್ಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇದು ಹೆಸ್ರುಬೇಳೆ ಉದ್ದಿನಬೇಳೆ ಹಪ್ಪಳ ಅಂತ ಎರಡೂ ಸೇರಿಸಿ, ಹೆಸ್ರುಬೇಳೆ ಜಾಸ್ತಿ ಹಾಕಿರ್ತೀವಿ, ಉದ್ದಿನಬೇಳೆ ಕಡಿಮೆ. ಲೈಕ್ ಮಾಡಿ, ಶೇರ್ ಮಾಡಿ. Thank you.